ಸ್ಟಾರ್ಟ್ ಆಯಿತು.
ಕರ್ನಾಟಕದ ಮಹಾಜನತೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಹದಿಮೂರನೇ ತಾರೀಕು ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಸರ್ಕಾರದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಅಪಾರವಾದಂಥ ವಿಶ್ವಾಸ, ನಂಬಿಕೆಯನ್ನು ಇಟ್ಟು ನೂರ ಮೂವತ್ತಾರು ಸೀಟ್ ಕೊಟ್ಟು ಇವತ್ತು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಈಗ ನೂರ ಮೂವತ್ತಾರರಿಂದ ನೂರ ಮೂವತ್ತೆಂಟಾಗಿದೆ. ಇಬ್ಬರು ಜನ ಪಕ್ಷೇತರವಾಗಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನೂರ ನಲವತ್ತು ಸೀಟ್ ಇರುವಂತಹ ಒಂದು ಬಲಿಷ್ಠವಾದಂತಹ ಒಂದು ಸರ್ಕಾರ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿದ್ದು ಕೂಡ ಡಬಲ್ ಇಂಜಿನ್ ಸರ್ಕಾರಕ್ಕೆ ಅವಕಾಶ ಕೊಡದೆ ಈ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಬರಬೇಕು ಅನ್ನೋ ದೃಷ್ಟಿಯಿಂದ ಬಹುಮತವನ್ನು ಕೊಟ್ಟಿದ್ದಾರೆ. ಎರಡು ವರ್ಷದ ಸಂಭ್ರಮ ಕೊಟ್ಟು ಮಾತನ್ನ ಉಳಿಸ್ಕೊಂಡಿದ್ದೇವೆ. ಇಪ್ಪತ್ತನೇ ತಾರೀಕು ವಿಜಯನಗರ ಆಯ್ಕೆಯನ್ನ ಮಾಡಿ ವಿಜಯನಗರದಿಂದ ನಾವು ಅನೇಕ ಕಾರ್ಯಕ್ರಮವನ್ನ ಬೇರೆ ಬೇರೆ ಜಿಲ್ಲೆಯಲ್ಲಿ ನಾವು ಮಾಡಿದ್ದು. ಆದರೆ ಈ ಭಾಗಕ್ಕೆ ಒಂದು ಹೆಚ್ಚಿಗೆ ಶಕ್ತಿಯನ್ನು ಕೊಡಬೇಕು. ಈಗ ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ತರಬೇಕಾದ್ರೆ Mysuru, ಗುಲ್ಬರ್ಗ, ಬೆಂಗಳೂರು, ಹೀಗೆ ಹಲವಾರು ಕಡೆ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ತುಮಕೂರಿನಲ್ಲೂ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಹಾಗೆ ಇವತ್ತು ನಾವು ಈ ಸಂಭ್ರಮನ ವಿಜಯನಗರದಿಂದ
ಶೇಕ್ ಮಾಡ್ಬಿಡು, ಶೇಕ್ ಆಗುತ್ತೆ.
ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಇಪ್ಪತ್ತನೇ ತಾರೀಕು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದ್ರ ಪ್ರಯುಕ್ತ ಜನರಿಗೊಂದು ಹೊಸ ಶಕ್ತಿಯನ್ನು ತುಂಬಬೇಕು. ಏನು ಪರಿಶಿಷ್ಟ ಜಾತಿಗೆ ಸೇರಿದಂಥ ಲಂಬಾಣಿ ತಂಡಗಳು ಮತ್ತು ಹಟ್ಟಿಗಳು, ಕೆಲವು ಕಲ್ಲುಹಟ್ಟಿಗಳು, ಹೀಗೆ ಅನೇಕರು ಕೆಲವು ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಇಟ್ಕೊಂಡು ಅವ್ರಿಗೆ ಯಾರಿಗೂ ಕೂಡ ಪಟ್ಟ ಸಿಕ್ಕಿಲ್ಲ. ಹಿಂದೆನೇ ನಾವು ಘೋಷಣೆ ಮಾಡಿದ್ವಿ. ಹಿಂದೆ ಘೋಷಣೆ ಮಾಡಿದ್ರು ಕೂಡ ಅವ್ರಿಗೆ ಬಿಜೆಪಿ ಸರ್ಕಾರ ಎಲ್ಲರಿಗೂ ಕೂಡ ಕೊಡ್ಲಿಕ್ಕೆ ವಿಫಲ ಆಯಿತು ಮಧ್ಯದಲ್ಲಿ. ಸೊ ಈಗಾಗಲೇ ನಮ್ಮ ರೆವಿನ್ಯೂ ಇಲಾಖೆ ವತಿಯಿಂದ ಕೃಷ್ಣ ಬೈರೇಗೌಡರು ಮಂತ್ರಿ ಆಗಿದ್ದಾರೆ. ಒಂದು ಲಕ್ಷ ಆ ಪಟ್ಟಗಳನ್ನ ಕೊಡ್ಲಿಕ್ಕೆ ಈಗಾಗಲೇ ನಾವು ಸಿದ್ಧತೆಯನ್ನ ನಾವು ಮಾಡ್ಕೊಂಡಿದ್ದೇವೆ. ಆ ಪಟ್ಟವನ್ನ ಸ್ವೀಕಾರ ಮಾಡುವಂಥವ್ರು ಒಂದು ಐವತ್ತು ಸಾವಿರ ಜನ ಈ ಹತ್ತಿರ ಇರೋ ಜಿಲ್ಲೆಯಿಂದ ನಾವು ಅವ್ರನ್ನೆಲ್ಲ ಆಹ್ವಾನಿಸ್ತಾ ಇದ್ದೇವೆ.
ನೋಡಪ್ಪ, ಆ ವಿಚಾರ ನಾ ಯಾವುದು ಮಾತಾಡಕ್ ಹೋಗಲ್ಲ.
ಸರ್, ಇಲ್ಲ, ನಾಲ್ಕು ಫ್ಲೈಟ್ಗಳು ಮಾತ್ರ ಹಾರಿಸಿದ್ದಾರೆ, ಕೇವಲ ಬ- ಬೂಟಾಟಿಕೆಗೋಸ್ಕರ ಈ ಕೆಲಸ ಮಾಡಿದ್ದಾರೆ. ಹೊಡೆದವ್ರು ಎಲ್ಲಿಗೆ ಹೋದ್ರು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಸರ್ ಕೊತ್ತೂರು ಮ- ಕೊತ್ತೂರು ಮಂಜುನಾಥ್ ಅವರು.
ಯಾರು ನಾನೀಗ ಅದನ್ನು ಮಾತಾಡಕ್ಕಿಲ್ಲ. ನಾನು ಅವ್ರ ಸ್ಪೋಕ್ಸ್ಮನ್ ಅಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಸ್ಪೋಕ್ಸ್ಮನ್.
ಅಲ್ಲ, ಅವರು ನಿಮ್ಮ ಪಾರ್ಟಿ ಶಾಸಕರು ಸರ್.
ನಾನು ಅದನ್ನ ಚೆಕ್ ಮಾಡ್ತೀನಿ, ಕೇಳ್ತೀನಿ. ನನಗೆ ಗೊತ್ತಿಲ್ಲ ಅದು, ನೀವು ಹೇಳ್ತಾ ಇದ್ದೀರಿ, ನಾ ಪೇಪರ್ ಓದಕ್ಕಾಗಿಲ್ಲ. ಚೆಕ್ ಮಾಡಿ.
ಸಾಧನಾ ಸಮಾವೇಶ ಹೊಸಪೇಟೆಯಲ್ಲೇ ಮಾಡೋ ಕಾರಣ ಯಾಕೆ ಇದನ್ನ ಹೊಸಪೇಟೆನ ಆಯ್ಕೆ ಮಾಡ್ತಾರೆ?
ಇದು ಯಾವಾಗಲೂ ಏನ್ ಮಾಡಿದ್ರು ವಿಜಯ ಆಗ್ತದೆ ಅಂತ, ವಿಜಯನಗರದಲ್ಲಿ ವಿಜಯ ಸಿಗ್ತದೆ.
ಸರ್, ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತರಲ್ಲಿ ಗೊಂದಲ ಇದೆ ಸರ್. ತಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಇದೆ, ಅವರವರಲ್ಲೇ ಭಿನ್ನಾಭಿಪ್ರಾಯ ಉಂಟಾ ಉಂಟಾಗಿದೆ ಯಾಕೆ ಸರ್?
ಸ್ಥಳೀಯ ಮಟ್ಟದಲ್ಲಿ ಸರ್.
ಯಾವ ಭಿನ್ನಾಭಿಪ್ರಾಯ ಇಲ್ಲ, ವ್ಯಕ್ತಿ ಪೂಜೆ ಇಲ್ಲ ಇಲ್ಲಿ, ಏನಿಲ್ಲ ಪಕ್ಷದ ಪೂಜೆ, ಸರ್ಕಾರದ ಪೂಜೆ ಇಷ್ಟೇ.
ಸರ್, ವಿಜಯನಗರ ಜಿಲ್ಲೆಯಲ್ಲಿ ಅದರಲ್ಲೂ ಕೂಡ ವಿಶೇಷ ಮೂರು ಬಣ ಆಗಿದ್ದಾವೆ ಸರ್.
ಅಲ್ಲ ಸರ್,
ವಿಜಯನಗರ ಜಿಲ್ಲೆಯಲ್ಲಿ ಮೂರು ಬಣ ಆಗಿದ್ದಾವೆ ಕಾಂಗ್ರೆಸ್. ಒಂದು ಭೀಮಾನಾಯಕ್ ಬಣ, ಜಿಲ್ಲಾಧ್ಯಕ್ಷರ ಬಣ, ಶಾಸಕರ ಬಣ.
ಯಾವ ಬಣನೂ ಇಲ್ಲ ಇಲ್ಲಿ. ನಾನು ಕೂತಿದ್ದೀನಲ್ಲ, ಒಂದೇ ಬಣ, ಕಾಂಗ್ರೆಸ್ ಬಣ.
ಅಲ್ಲ ಸರ್, ನೀವು ಬಂದಾಗ ಇದು ಒಂದೇ ಬಣ ಇರ್ತೈತೆ ಸರ್.
ಸಮಾಜದವರೆಲ್ಲ ಏನೋ ಹೇಳಿದ್ದಾರೆ ಅಂತ ಬಿಸಿಯಾಗಿದೆ ಸರ್.
ನೀವು ಬಂದಾಗ ಒಂದೇ ಬಣ ಇರ್ತೈತಿ. ಬಟ್ ಇಲ್ಲಿ ಇದು ವಾಸ್ತವ ದಿನ ನೋಡ್ರೆ ನಾವ್ ಇರ್ತೀವಲ್ಲ ಸರ್, ಗೊತ್ತಿದೆ.
ನೀವ್ ಹೇಳ್ತಾ ಇದ್ದೀರಾ, ಅದನ್ನ ಚೆಕ್ ಮಾಡ್ತೀನಿ.
ಅಲ್ಲ ಸರ್, ನಿನ್ನೆ ಭೀಮಾನಾಯಕ್ ಅವರು
ಸರ್, ಈಗ ನಿನ್ನೆ ಸಂಬಂಧಪಟ್ಟಂಗೆ ಭೀಮಾನಾಯಕ್ ಅವರು ಒಂದು ಮಾದಿಗ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಅಪಮಾನ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿದೆ. ಅವ್ರಿಗೆ ಕ್ಷಮಾಪಣೆ ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತಿದ್ದಾರೆ ಸರ್.
ಅವ್ರು ಸಮಾಜದ ಮುಖಂಡರು ಅವ್ರ ಸಮಾಜದ ಮುಖಂಡರೆಲ್ಲ ಪ್ರೆಸ್ ಮೀಟ್ ಮಾಡ್ರಿ ಸರ್ ನಿನ್ನೆ.
ಕ್ಷಮಾಟೆ ಕ್ಷಮಾಪಣೆ ಮಾಡ್ಬೇಕು, ಇಲ್ಲಾಂದ್ರೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಂತ ಹೇಳಿದ್ರು.
ಧಿಕ್ಕಾರ ಹಾಕಿ ಬಹಿಷ್ಕಾರ ಮಾಡ್ತೀನಿ ಅನ್ನುವಂತ
ಪ್ರದರ್ಶನ ಮಾಡಿ.
ನನಗಿನ್ನ
ಕೆ ಎಂ ಎಫ್ ಅಧ್ಯಕ್ಷ.
ಕೆ ಎಂ ಎಫ್ ಅಧ್ಯಕ್ಷರ ವಿರುದ್ಧ ಸರ್.
ಕೆಎಂಎಫ್ ಅಧ್ಯಕ್ಷ
ತಾವು ಈಗ ತಿಳಿಸಿದ್ರಿ, ನಾನೀಗ ಚೆಕ್ ಮಾಡ್ತೀನಿ.
ಸರ್, ಅದೇ ಈಗ.
ಇಲ್ಲಿಗೆ ಬಂದಿರೋದೇ ವಿಜಯನಗರಕ್ಕೆ ಶಕ್ತಿ ಕೊಡಕ್ಕೆ.
ಸರ್, ಏನಾದ್ರು ವಿಶೇಷ ಪ್ಯಾಕೇಜ್ ಕೊಡ್ತಾರೆ ಸರ್ಕಾರದಿಂದ ಅಂತ
ಈಗ ನಾನು ನೀರಾವರಿ ಬಗ್ಗೆ ಮಾತಾಡಿದ್ನಲ್ಲ, ಅದು ಶಕ್ತಿ ಅಲ್ವಾ?
ಸರ್, ಈಗ ಸ್ಥಳೀಯ ಸಮಸ್ಯೆ ಸರ್, ಒಂದ್ ನಿಮಿಷ ಅಂಬಿ.
ಸ- ಸರ್, ಈಗ ಸರ್ಕಾರ ಬಂದು ಎರಡು ವರ್ಷ ಆಯ್ತು ಸರ್.
ಶುಗರ್ ಫ್ಯಾಕ್ಟರಿ ಅನೌನ್ಸ್ ಆಗ್ತದ ಅಂತಕ್ಕಂಥದ್ದು ಈ ಭಾಗದ ರೈತರ ಪ್ರಶ್ನೆ ಸರ್. ಸಕ್ಕರೆ ಕಾರ್ಖಾನೆ,
ಆಶಾಭಾವನದಲ್ಲಿದ್ದಾರೆ ಸರ್. ಇಲ್ಲೇ ಸಂಬಂಧಪಟ್ಟ ಘೋಷಣೆ ಮಾಡ್ತಾರೆ ಸಿಎಂ ಡಿ ಸಿ ಎಂ ಅಂತ ಹೇಳಿ.
ಸಕ್ಕರೆ ಕಾರ್ಖಾನೆ ಸರ್.
ಪ್ರೈವೇಟ್ ಅವ್ರು ಯಾರು ಬೇಕಾದ್ರೂ ಮಾಡ್ಲಪ್ಪ, ನಾವು ಸರ್ಕಾರದವ್ರು ಮಾಡಕ್ ತಯಾರಿಲ್ಲ.
ಅಲ್ಲ
ನೋಡ್ತೀವಿ, ಅದು ನೋಡ್ತೀವಿ.
ಸರ್
ಗೌರ್ಮೆಂಟ್ ಅಂತಾರ
ಸರ್, ಸಚಿವ ಸಂಪುಟದಲ್ಲಿ ಅಪ್ರೂವಲ್ ಆಗಿದೆ ಸರ್. ಹಂಪಿ ಶುಗರ್ಸ್.
ನೋಡ್ತೀವಿ, ಅದು ಮಾತಾಡ್ತೀವಿ.
ಸರ್ ಈಗ ಸರ್ಕಾರ ಬಂದು ಎರಡು ವರ್ಷ ಆಯ್ತು ಸರ್, ಸರ್ಕಾರ ಸಾಧನೆ ಮಾಡ್ತಾ ಇದ್ರಿ. ಬಳ್ಳಾರಿ ಉಸ್ತುವಾರಿ ಸಚಿವರು ಇಲ್ಲದೆ ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ಲಿಕ್ಕೆ ಬಂತ್ ಸರ್. ನಮಕವಸ್ಥೆಗೆ ಜಮೀರ್ ಅಹಮದ್ ಅವರು ಉಸ್ತುವಾರಿ ಸಚಿವರು ಇದ್ರಾದ್ರೆ ಒಂದು ಒಂದೇ ಒಂದು ಬಾರಿ ಬಂದ್ ಬಿಟ್ರೆ ಇದುವರೆಗೂ ಬಂದಿಲ್ಲ. ಏನೇ ಸಮಸ್ಯೆ ಆದ್ರೂ ಕೂಡ ಅಲ್ಲಿ ಮೀಟಿಂಗ್ ಮಾಡ್ತಾರೆ, ಎಲ್ಲವೂ ಕೂಡ ಬೆಂಗಳೂರು ಶಿಫ್ಟ್ ಆಗ್ತಾ ಇದಾವೆ ಸರ್. ಬ- ಅಂದ್ರೆ ಬಳ್ಳಾರಿಗೆ ಬಳ್ಳಾರಿಗೆ ಮತ್ತು ವಿಜಯನಗರಕ್ಕೆ ಯಾಕೆ ಮಮತಾ ಧೋರಣೆ ಮಾಡ್ತಾ ಇದಾರೆ ಸರ್ ಜಮೀರ್ ಅಹಮದ್ ಅವರು? ನಿಮ್ ಗಮನಕ್ಕೆ ಐತಾ ಇಲ್ಲ ಅಂತ ಅದು.
ಈಗ ನೀವು ಕೇಳಿದ್ರೆ ತಿಳಿದಿದ್ದೀರಲ್ಲ, ನನಗೆ ನಮ್ಮ ಇನ್ನ ಎಮ್ ಎಲ್ ಎ ಯಾರು ಏನು ಹೇಳಿಲ್ಲ, ಜನನು ಹೇಳಿಲ್ಲ. ನೀವು ನಮ್ ಗಮನಕ್ಕೆ ತರ್ತೀವಿ,
ಸರ್, ನೀವು ಅಧ್ಯಕ್ಷರು ಮತ್ತು ಡಿ ಸಿ ಎಂ ಸರ್, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ ಸರ್?
ಚೆಕ್ ಮಾಡ್ತೀನಿ.
ಸರ್, ಆಪರೇಷನ್ ಸಿಂಧೂರದ ಆಪರೇಷನ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಆಪರೇಷನ್ ಸಿಂಧೂರ.
ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಸಾಧಕರು ಇದನ್ನ ಆಚರಣೆ ಮಾಡಲಿಕ್ಕೆ, ಭಾಗವಹಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ.
ಇನ್ನ ಸದ್ಯದಲ್ಲೇ ಮುಖ್ಯಮಂತ್ರಿಗಳು ಕೂಡ ಬಂದು ಇದನ್ನ ವೀಕ್ಷಣೆಯನ್ನು ಕೂಡ ಅವರು ಮಾಡೋರಿದ್ದಾರೆ. ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಈಗ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರತಿಯೊಂದು ಆರೇಳು ಜಿಲ್ಲೆಗೆ ಎಲ್ಲ ಮಂತ್ರಿಗಳನ್ನ, ಕೆಲವು ಹಿರಿಯ ಶಾಸಕರು ಕೂಡ ನಾವು ಹಾಕಿದ್ದೇವೆ. ಕೆಲವು ಮಂತ್ರಿಗಳೆಲ್ಲ ಪಕ್ಕಪಕ್ಕದ ಒಂದೊಂದು ಕ್ಷೇತ್ರಕ್ಕೆ ಹೋಗಿ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತ ಒಂದು ನೋಟವನ್ನ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನಮ್ಮ ಕಾರ್ಯಕರ್ತರ ಸಭೆಯನ್ನು ಕೂಡ ಉದ್ದೇಶಿಸಿ ಅವರು ಕೂಡ ಈ ಸರ್ಕಾರದ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ಪಕ್ಷ ಮತ್ತು ಸರ್ಕಾರ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಬೆಂಬಲವಾಗಿ, ಇದು ಸರ್ಕಾರದ ಕಾರ್ಯಕ್ರಮ, ಇದು ಬೆಂಬಲವಾಗಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಇದಕ್ಕೆ ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ನಾವೇನ್ ಮಾತು ಕೊಟ್ಟಿದ್ದೇವೆ ಒಂದೊಂದಾಗಿ ನಾವು ಅದನ್ನ ಚಾಲನೆಯನ್ನ ನಾವು ತಂದಿದ್ದೇವೆ. ಸೊ ಹಂಗೆ ನಿನ್ನೆ ಕೂಡ ಬೆಂಗಳೂರು ನಗರ ಅದಕ್ಕೊಂದು ಹೊಸ ರೂಪವನ್ನು ಕೊಟ್ಟಿದ್ದೇವೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತೇಳಿ ಬೆಂಗಳೂರು ನಗರ ಕೂಡ ಈಗಾಗಲೇ ತೀರ್ಮಾನ ಆಗಿದೆ. ಸೊ ಇವತ್ತು ಒಂದು ಲಕ್ಷ ಜನರಿಗೆ ಪಟ್ಟವನ್ನ ಕೊಡುವಂಥದ್ದು, ಅಂದ್ರೆ ದಾಖಲೆ ದಾಖಲೆಗಳು ಕೊಡುವಂಥ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ. ಮುಂದಕ್ಕೆ ಏನು ನಿಮ್ಗೆಲ್ಲ ಅನುಕೂಲ ಆಗುವಂಥದ್ದು ಬಹಳ ಒಂದು ಪ್ರಶ್ನೆ ನೀವು ಕೇಳ್ತೀರಿ, ಅದಕ್ಕೆ ನಾವು ಉಚಿತ ಉತ್ತರ ಕೊಡ್ತಾ ಇದ್ದೀನಿ. ಈಗ ಪಕ್ಕದ ನವಿಲೆ ಡ್ಯಾಮ್ ಬಗ್ಗೆ ನಾವು ನಮ್ಮ ಬಜೆಟ್ ಅಲ್ಲಿ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಅದು ಒಂದು ಆಲ್ಟರ್ನೇಟ್ಗೆ ಇನ್ನೊಂದು ವ್ಯವಸ್ಥೆಗೆ ನಮ್ಮ ಟೆಕ್ನಿಕಲ್ ಟೀಮು ಕೊಟ್ಟಿದ್ದಾರೆ. ನಾನು ಆಂಧ್ರ ಚೀಫ್ ಮಿನಿಸ್ಟರ್ಗೆ, ತೆಲಂಗಾಣ ಚೀಫ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಆಂಧ್ರ ಚೀಫ್ ಮಿನಿಸ್ಟರ್ನ ಟೈಮ್ ಕೊಟ್ಟಿಲ್ಲ. ಅವ್ರಿಗೂ ನಮ್ಮ ಬೋರ್ಡ್ ಇಂದ ಹೊಸ ಒಂದು ಪ್ರೆಸೆಂಟೇಷನ್ ನಾವು ಕೊಟ್ಟಿದ್ದೇವೆ. ಏನು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಟಿ ಎಂ ಸಿ ಏನು ಉಳಿಸ್ಕೊಳ್ಬೇಕು, ಆ ರೈತರಿಗೆ ಅನುಕೂಲ ಆಗ್ಬೇಕು. ಅದಕ್ಕೆ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯಿಂದ ನಮ್ಮ ಪ್ರಸ್ತಾವನೆ ನಾವು ಕೊಟ್ಟಿದ್ದೇವೆ. ಅವ್ರು ಇನ್ನೂ ನಮಗೆ ಟೈಮ್ ಕೊಡ್ತಾ ಇಲ್ಲ. ಟೈಮ್ ಕೊಟ್ಟ ತಕ್ಷಣ ನಾವು ಹೋಗ್ತೇವೆ. ಮೊನ್ನೆ ತೆಲಂಗಾಣ ಅವರು ಮಾತ್ರ ನನ್ನ ಹತ್ರ ಬೇರೆ ವಿಚಾರಕ್ಕೆ ಬಂದಿದ್ರು. ಅವರು ಕೂಡ ಕೆಲವು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಕೆಲವು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಆ ನೀರು ಆ ಹೂಳೆತ್ತುವಂಥದ್ದು ಇದು ಕಂಪ್ಲೀಟ್ ಇನ್ನ ವೇಸ್ಟ್ ಆಯ್ತು. ಅದು ಇನ್ನ ಸಾಧ್ಯ, ಇದು ಟೆಕ್ನಿಕಲಿ ಸ್ವಲ್ಪ ಫೀಸಬಲ್ ಇಲ್ಲ ಅಂತೇಳಿ ಹೂಳೆತ್ತೋದಕ್ಕೆ ನಾವು ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಆದ್ರೆ ನೀರನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಒಂದು ಹೊಸ ನವಲೆ ಇಲ್ಲ ಅಂದ್ರೆ ಇನ್ನೊಂದು ಲಿಫ್ಟ್ ಮಾಡಿ ನೀರನ್ನ ಆ ಭಾಗಕ್ಕೆ ಕೊಡುವಂಥದ್ದು.
ಅಶೋಕ್ ಸ್ವಾಮಿ.
ಬಸ್ ಮೇನ್ ಟ್ಯಾಗಲ್ಗೆ ಕೊಡ್ಲಿಕ್ಕೆ ಅದೊಂದು ಟೆಕ್ನಿಕಲ್ ಪ್ರಪೋಸಲ್ ಕೊಟ್ಟಿದ್ದಾರೆ. ಅದನ್ನ ನಾವು ಬೋರ್ಡ್ ಮುಂದೆ ಇಟ್ಟಿದ್ದೇವೆ. ಎರಡು ರಾಜ್ಯ ಮೂರು ರಾಜ್ಯದವರು ಕೂತ್ಕೊಂಡು ಅದಕ್ಕೆ ತೀರ್ಮಾನ ಮಾಡಬೇಕು. ನಾವು ಯಾವಾಗ ನಾನು ಚೀಫ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೆ, ಇನ್ನೂ ಅವ್ರು ಟೈಮ್ ಕೊಟ್ಟಿಲ್ಲ. ತಿರ್ಗಾ ನಾನು ಮಾತಾಡ್ತೀನಿ, ಆ ಮಂತ್ರಿಗಳು ಕೂಡ ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೇನೆ. ಕೂಡಲೇ ಆದಷ್ಟು ಜಲ್ದಿ ಆ ಕೆಲಸವನ್ನು ನಾವು ಅವರನ್ನು
ಸರ್, ಟಿ ಬಿ ಡ್ಯಾಮ್ ಗೇಟ್ಗಳನ್ನ ಬದಲಾವಣೆ ಮಾಡ್ಬೇಕಂತ ವರದಿ.
ಅದು ರೆಗ್ಯುಲರ್ ನಾವು ಅವತ್ತೇ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಗೇಟ್ಗಳಿಗೆ ನಾವು ಅದಕ್ಕೆ ಪ್ರೋಸೆಸ್ ಅಲ್ಲಿ ನಾವು ಇದ್ದೀವಿ. ಎಲ್ಲ ಎಲ್ಲ ಶೇರ್ ಮಾಡ್ತೀವಿ.
ಸರ್, ಈಗ ಸರ್, ಒಂದು ವರ್ಷ ಆಯ್ತು ಗೇಟ್ಗಳ ಇದಾಗಿ.
ಸರ್, ಈಗ ನೀರು
ನೋಡಪ್ಪ,
ಈಗ ಮತ್ತೆ ಅದು ಎಂಬತ್ತು ಪರ್ಸೆಂಟ್ ಮಾತ್ರ ನೀರು ತುಂಬಬೇಕಂತೇಳಿ.
ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಟೆಕ್ನಿಕಲ್ ಕಮಿಟಿ ಇದೆ. ಆ ಟೆಕ್ನಿಕಲ್ ಟೀಮ್ ಅವ್ರು ಮಾತ್ರ ಸೇರಿ ಮಾಡಬೇಕು. ಬರೀ ಕರ್ನಾಟಕ ರಾಜ್ಯದವ್ರು ಮಾತ್ರ ಮಾಡೋಕ್ಕಾಗಲ್ಲ. ಆ ಬೋರ್ಡ್ ಇಂದಾನೆ ತೀರ್ಮಾನ ಮಾಡಬೇಕು.
ಸರ್, ಈಗ ತಕ್ಷಣದಿಂದಲೇ ಒಂದಿಷ್ಟು ಗೇಟ್ಗಳನ್ನ ರಿಪೇರಿ ಮಾಡ್ಲೇಬೇಕಂತ ಹೇಳಿದಾರೆ ಸರ್. ಬಟ್ ಆದ್ರೆ ಅದು ಇದುವರೆಗೂ ಕೂಡ ಆಗ್ತಿಲ್ಲ.
ನಾವು ಅದಕ್ಕಾಲೇ ಮುನ್ಸು ಇದರಲ್ಲಿ ಇದ್ದೇವೆ, ನಾವು ಬೋರ್ಡಲ್ಲಿ ಇಟ್ಟಿದ್ದೇವೆ ಪ್ರಸ್ತಾವನೆ, ದುಡ್ಡು ನಮ್ಮ ಹತ್ರ ರೆಡಿ ಇದೆ. ಅದಕ್ಕೆಲ್ಲ ಏನು ಬೇಕೋ ನಾವು ಟೆಕ್ನಿಕಲ್ ಆಗಿ ನಾವು ಮಾಡ್ತೀವಿ.
ಸರಿಗೆ ಮುಂಗಾರು ಪ್ರಾರಂಭ ಆಗ್ಬೇಕು ಸರ್, ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ ಡ್ಯಾಮ್ ಖಾಲಿ ಆಗಿದೆ, ಇದೇ ಸೂಕ್ತ ಸಂದರ್ಭ ಬದಲಾವಣೆ ಮಾಡೋದು.
ನಿಮ್ಮ ಅಭಿಪ್ರಾಯ ಬಹಳ ಕರೆಕ್ಟ್ ಆಗಿದೆ. ಅದೇ ಬೋರ್ಡ್ ತೀರ್ಮಾನ ಬೇಕಲ್ಲ, ಮೂರು ರಾಜ್ಯದವರಲ್ಲ, ಒಂದೇ ಇಬ್ರು ಇಬ್ಬರಾಗಿದೆ ತೀರ್ಮಾನ ಮಾಡೋದು, ಮೂರು ಜನ ಸೇರ್ಕೋಬೇಕಲ್ಲ.
ಅಂದ್ರೆ ಈ ವರ್ಷ ಆಗ್ಲಿಕ್ಕಿಲ್ಲ ಸರ್. ಸರ್, ಈ ವರ್ಷ ಆಗ್ಲಿಕ್ಕಿಲ್ಲ, ಈ ವರ್ಷ ಆಗ್ಲಿಕ್ಕಿಲ್ಲ.
ಸರ್, ಬೇಸಿಗೆ ಮುಗಿಯಕ್ ಬಂತು, ಡೌಟ್ ಸರ್.
ನೋಡೋಣ.
ಸರ್, ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಯಾರು ಬರ್ತಾರೆ?
ಆ ಈ ಕಾರ್ಯಕ್ರಮಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಸಾಹೇಬರು, ಸುರ್ಜೇವಾಲಾ ಸಾಹೇಬರು ಮತ್ತು ರಾಜ್ಯದ ಎಲ್ಲ ಮಂತ್ರಿಮಂಡಲದ ಸದಸ್ಯರು ಮತ್ತು ನಮ್ಮೆಲ್ಲ ಶಾಸಕರನ್ನು ನಾವು ಆಹ್ವಾನಿಸ್ತೇವೆ. ಎಲ್ಲ ಪಾರ್ಟಿ ಲೀಡರ್ಸ್ ಕೂಡ ನಾವು ಆಹ್ವಾನಿಸ್ತೇವೆ.
ಬರ್ತಾರೆ ಸರ್, ಆಹ್ವಾನ ಯಾವಾಗ ಆಹ್ವಾನ ಕೊಟ್ಟಿದ್ದು ಸರ್, ಬರ್ತಿದ್ದಾರೆ, ಕನ್ಫರ್ಮ್ ಆಗಿದೆ.
ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೇವೆ.
ಕನ್ಫರ್ಮೇಷನ್.
ಕನ್ಫರ್ಮೇಶನ್ ಅಂದ್ರೆ ನಾವು ತಿಳಿಸಿದೀವಪ್ಪ, ಬಂದಾಗ ತಾನೆ. ಏನ್ ಹೇಳಿ?
ಕಳಸಾ ಬಂಡೂರಿ ಸರ್.
ಹೌದಪ್ಪ, ನಾನು ಮೊನ್ನೆ ತಾನೇ ಮಿನಿಸ್ಟರ್ ಹೋಗಿ ಭೇಟಿ ಮಾಡಿ ನಾಲ್ಕು ಜನ ಮಿನಿಸ್ಟರ್ ಹಿಂದೆ ಭೇಟಿ ಮಾಡಿ ಬಂದಿದ್ದೀನಿ.
ಕೇಳಿಸ್ತಿದೆಯಾ?
ಒಂದು ಫಾರೆಸ್ಟ್ ಎನ್ವೈರನ್ಮೆಂಟ್ ಮಿನಿಸ್ಟ್ರು
ಹಾಂ, ತೋರಿಸ್ತಾ ಇದೆಯಾ?
ಗಡ್ಕರಿ ಅವರು, ನಮ್ಮ ಡಿಫೆನ್ಸ್ ಮಿನಿಸ್ಟ್ರು ಮತ್ತು ಅರ್ಬನ್ ಡೆವಲಪ್ಮೆಂಟ್, ನಾಲ್ಕು ಜನನ್ನು ನಮ್ಮ ರಾಜ್ಯದ ಪ್ರಾಜೆಕ್ಟ್ ವಿಚಾರ ಹೋಗಿ ಮಾತಾಡ್ಕೊಂಡು ಬಂದಿದ್ದೀನಿ.
ತೋರಿಸ್ತಾ ಇದೆ.
ಅವರು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಮಾನ್ಯ ಇವರು ಅವರು ಅಲ್ಲೇ ಇರಿಸ್ಕೊಂಡಿದ್ರು ನಮ್ಮ ಅಧಿಕಾರಿಗಳನ್ನ.
ಹ್ಞೂ.
ನೀವು ಇಲ್ಲೇ ಇರಿ, ನೆಕ್ಸ್ಟ್ ಡೇನು ಇರಿ, ನಾನು ಕರೆದು ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ನಾನು ಕಳ್ಸ್ಕೊಡ್ತೀನಿ ಅಂತ ಅವರು ನೆನ್ನೆ ಹೇಳಿ ಅವ್ರು ಇರ್ಸ್ಕೊಂಡಿದ್ರು. ಯಾದವ್ ಅವರು, ಯಾದವ್ ಮಾತಾಡೋ ಸಂದರ್ಭ ಅಲ್ಲ.
ಸರ್, ನಾಗೇಂದ್ರ ಅವರು ಮಿನಿಸ್ಟರ್ ಆಗ್ತಾರೆ ಅಂತ ಸರ್. ನಾಗೇಂದ್ರ ಅವರು ಮಿನಿಸ್ಟರ್ ಆಗ್ತಾರೆ ಬಳ್ಳಾರಿ
ಬಳ್ಳಾರಿ ಉಸ್ತುವಾರಿ ಅದೇ ಬಳ್ಳಾರಿ ಉಸ್ತುವಾರಿ ಬಗ್ಗೆ ಲೋಕಲ್ ಅವ್ರಿಗೆ ಏನಾದ್ರು
ಫುಲ್ಲಿ ಎಲಿಜಿಬಲ್,
ಸರ್.
ಕೊಡ್ತೀರ ಅನ್ನೋದು ಸರ್.
ಅವ್ರು ಫುಲ್ಲಿ ಎಲಿಜಿಬಲ್ ಇದ್ದಾರೆ.
ಯಾವಾಗ ಮಾಡ್ತಾರೆ ಸರ್? ಯಾವಾಗ ಸರ್?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.